Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು Aruna ಅವರು ನನಗೆ ಮೇಯ್ನ್ ಇವೆಂಟಿಗೆ ಮಾಡಿದಂತಹ ಮೇಕಪ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೈಟ್ ಪೂಜೆ ಎಲ್ಲ ಆದಮೇಲೆ ಊಟ ಕೂಡ ಆಯಿತು. ಅದಾದಮೇಲೆ ಸುಮಾರಷ್ಟು ಕೆಲಸಗಳಿದ್ವು. ಅದನ್ನೆಲ್ಲ ಮಾಡಿ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಒಂದೂವರೆ ಎರಡು ಗಂಟೆ ಆಗೋಗ್ಬಿಟ್ಟಿತ್ತು. ನನಗಂತೂ ತುಂಬ ಅಂದರೆ ತುಂಬ ನಿದ್ದೆ ಬರ್ತಾಯಿತ್ತು ಅಂತ ಹೋಗಿ ಒನ್ ಅವರ್ ಮಲ್ಕೊಂಡಿದ್ದೆ ಅಷ್ಟೇ. ಆಮೇಲೆ Aruna ಅವರು ಮೂರುವರೆಗೆ ಬಂದಿದ್ದರು. ಯಾಕೆಂತಂದರೆ ನಂದು ಮೇಕಪ್ ಮುಗಿಸ್ಕೊಂಡು ಅವರು ಬೇರೆ ಇವೆಂಟ್ ಕೂಡ ಇತ್ತು, ಹಾಗಾಗಿ ಅವ್ರು ಆ ಕಡೆ ಹೋಗಬೇಕಾಗಿತ್ತು ಅಂತ ಸ್ವಲ್ಪ ಬೇಗನೆ ಬಂದಿದ್ದಾರೆ ನಮ್ಮ ಮನೆಗೆ ಇವಾಗ ನನಗೆ ಮೇಕಪ್ ಮಾಡಿಕೊಡೋದಕ್ಕೆ. ಸೊ ನಾನಂತೂ ಒನ್ ಅವರ್ ಮಲ್ಕೊಂಡು ಎದ್ದೋಳು. ಇವಾಗ ಸ್ನಾನ ಮಾಡ್ಕೊಂಡು ಬಂದು ಮೇಕಪ್ ಮಾಡಿಸ್ಕೊಳ್ತಾ ಇದ್ದೀನಿ. ನನಗೆ ಯಾವ ರೀತಿ ಒಂದು ಮೇಕ್ ಓವರ್ ಬರುತ್ತೆ ಅನ್ನೋದನ್ನು ನೀವು ನೋಡ್ಬೋದು ಈ ಒಂದು ವ್ಲಾಗಲ್ಲಿ. ಹಾಗೆಯೇ ನಾನಂತೂ ಕಾಯ್ತಾ ಇದ್ದೆ, ನಾನು ಯಾವ ರೀತಿ ರೆಡಿ ಆಗ್ತೀನಿ ನಮ್ಮ ಮನೆ Gruhapravesha ಕ್ಕೆ ಅಂತ ನೋಡ್ಕೊಳ್ಳೋದಕ್ಕೆ. ಯಾರಿಗಾದರೂ ಆಗಿರ್ಬೋದು ಅಲ್ವಾ, ಮೇಯ್ನ್ ಇವೆಂಟಿಗೆ ಯಾವ ರೀತಿ ರೆಡಿ ಆಗ್ತಾರೆ ಇವರು ಅಂತ ನೋಡೋದಕ್ಕೂ ಕೂಡ ತುಂಬ ಖುಷಿ ಇರುತ್ತೆ. ಹಾಗೆಯೇ ನಾನಂತೂ ಫಸ್ಟೇ ಹೇಳ್ದಾಗೆ Arun ಅವರು ಹಿಂದಿನ ದಿನ ನನಗೇನು ಮೇಕಪ್ ಮಾಡಿ ಕೊಟ್ಟಿದ್ರು ಅದು ಬಂದುಬಿಟ್ಟು ಸ್ವಲ್ಪ ಲೈಟ್ ಮೇಕಪ್ ಬರುತ್ತೆ. ಆಮೇಲೆ ಇವತ್ತೇನು ಮಾಡ್ತಾ ಇದ್ದಾರೆ ಇದು ಬಂದುಬಿಟ್ಟು ವಾಟರ್ ಪ್ರೂಫ್ ಮೇಕಪ್ ಬರುತ್ತೆ, ಹಾಗೆಯೇ ಎಚ್ ಡಿ ಮೇಕಪ್ ಅಂತ ಹೇಳ್ಬೋದು. ನಾನು ಫಸ್ಟೇ Aruna ಅವ್ರಿಗೆ ಹೇಳಿದ್ದೆ, ನಾನು ತುಂಬ ಸ್ವೆಟ್ ಆಗ್ತೀನಿ, ಸೊ ಹಾಗಾಗಿ ನನಗೆ ಒಂದು ಸ್ವಲ್ಪ ಲಾಂಗ್ ಲಾಸ್ಟಿಂಗ್ ಮೇಕಪ್ ಬೇಕಾಗಿದೆ ಅಂತ ಅಂದ್ಬಿಟ್ಟು ಅವ್ರು ಅದೇ ಪ್ರಕಾರದಲ್ಲಿ ನನಗೆ ಇವಾಗ ಮೇಕಪ್ನ ಮಾಡಿಕೊಡ್ತಾ ಇದ್ದಾರೆ. ಹಾಗೆಯೇ ಹೇರ್ ಸ್ಟೈಲ್ ಕೂಡ ಅಷ್ಟೇ, ನಾನು ಇದೇ ಮಾಡಬೇಕು ಅದೇ ಮಾಡಬೇಕಂತ ಏನೂ ಹೇಳಿರಲಿಲ್ಲ. ಸೊ ನನ್ನ ಒಂದು ಅಟೈರ್ಗೆ ಯಾವ ರೀತಿ ಹೇರ್ ಸ್ಟೈಲ್ ಮ್ಯಾಚ್ ಆಗುತ್ತೆ ಆ ಥರ ಮಾಡಿ ಅಂತ ಹೇಳಿದ್ದೆ ಅಷ್ಟೇ. ಸೊ ಅದೇ ಥರನೇ ಅವರು ಮಾಡ್ಕೊಂಡು ಕೊಡ್ತಾ ಇದ್ದಾರೆ. ಮತ್ತು ನಾನು ಕೂಡ ಈ ರೀತಿ ಹೇರ್ ಸ್ಟೈಲ್ ಯಾವತ್ತೂ ಕೂಡ ಟ್ರೈ ಮಾಡಿರಲಿಲ್ಲ. ನಾನು ಚೆನ್ನಾಗಿ ಕಾಣಿಸ್ತಾ ಇದೆ ನನಗೆ ಅಂತ ಅಂದ್ಕೊಳ್ತೀನಿ. ಸೊ ನೀವು ಕೂಡ ನನಗೆ ಯಾವ ರೀತಿ ಕಾಣಿಸ್ತಾ ಇತ್ತು ಹೇರ್ ಸ್ಟೈಲ್ ಮೇಕಪ್ ಅನ್ನೋದನ್ನೆಲ್ಲ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಸೊ ಇವಾಗ ಬಂದುಬಿಟ್ಟು ನಾನು ಬೆಳಗ್ಗೆಗೆ Gruhapravesha ಕ್ಕೆ ಒಂದು ಸ್ಯಾರಿನ ವೇರ್ ಮಾಡ್ತಾಯಿದ್ದೀನಿ. ಅಂದರೆ ಈ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ತೊಗೊಂಡಿದ್ದೆ ಆ ಒಂದು ಸ್ಯಾರಿನ ವೇರ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಾಗಿ ಆ ಒಂದು ಸ್ಯಾರಿನ ನಾನು ನೈಟ್ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದು, ಬಟ್ ಏನೋ ಒಂದು ಕಾರಣಗಳಿಂದ ನಾನು ವೇರ್ ಮಾಡೋದಕ್ಕಾಗಲಿಲ್ಲ. ಬೆಳಗ್ಗೆ ನಾನು ಈ ಒಂದು ಸ್ಯಾರಿನ ವೇರ್ ಮಾಡ್ತಾಯಿದ್ದೀನಿ. ಆಮೇಲೆ ಫೋಟೋಸ್ ಎಲ್ಲ ನಾನು ಲಾಸ್ಟಲ್ಲಿ ಅಟ್ಯಾಚ್ ಮಾಡ್ತೀನಿ, ನೀವು ನೋಡ್ಬೋದು ಯಾವ ರೀತಿ ನನಗೆ ಕಾಣಿಸ್ತಾ ಇದೆ ಅನ್ನೋದನ್ನೆಲ್ಲ ನನಗೆ ತಿಳಿಸ್ಕೊಡಿ, ಓಕೆನಾ? ಅಂದರೆ ನಾನು ಈ ಒಂದು ಸ್ಯಾರಿನಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದ್ದೀನ, ಅದಕ್ಕೆ ಮೇಕಪ್ ಎಲ್ಲ ತುಂಬ ಚೆನ್ನಾಗಿ ಹೊಂದುತ್ತಾ ಇದೆಯಾ ಅನ್ನೋದನ್ನೆಲ್ಲ ತಿಳಿಸಿ. ಹಾಗೆಯೇ ನಾನು ಇವಾಗ ಏನು ಮೇಕಪ್ ಮಾಡಿಸ್ಕೊಳ್ತಾ ಇದ್ದೀನಿ ಅದಷ್ಟೇ, because ಅದಾದಮೇಲೆ ನಾನು ಇನ್ನು ಮತ್ತೇನು ಮೇಕಪ್ ಎಲ್ಲ ಮಾಡಿಸ್ಕೊಳ್ತಾ ಇಲ್ಲ. ಯಾಕೆಂದರೆ ನಮಗೆ ಜಾಸ್ತಿ ಟೈಮ್ ಸಿಗ್ತಾ ಇಲ್ಲ, ಆದ ಕಾರಣ ನಾನು ಬೆಳಗ್ಗೆನೇ ಒಂದೇ ಸರಿ ಮೇಕಪ್ನ ಮಾಡಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಹೇರ್ ಸ್ಟೈಲ್ ಕೂಡ ಅಷ್ಟೇ, ನಾನು ಬೆಳಗ್ಗೆ ಒಂದೇ ಸರಿ ಹೇರ್ ಸ್ಟೈಲ್ನ ಮಾಡಿಸ್ಕೊಳ್ತಾ ಇರೋವಂಥದ್ದು, ಪದೇ ಪದೇ ಚೇಂಜ್ ಮಾಡೋ ಥರದ್ದೆಲ್ಲ ಏನೂ ಇಲ್ಲ. ಫಸ್ಟೇ ಹೇಳ್ದಾಗೆ Aruna ಅವರು ಕೂಡ ಬೇರೆ ಇವೆಂಟ್ ಇದ್ದಿದ್ದರಿಂದ ಅವ್ರು ನಂದು ಮುಗಿಸ್ಕೊಂಡು ಬೇರೆ ಕಡೆ ಕೂಡ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಅವರು ನನಗೆ ಎರಡು ಸ್ಯಾರಿಗೂ ಕೂಡ ಮ್ಯಾಚ್ ಆಗೋ ಥರ ಮೇಕಪ್ ಹಾಗೆಯೇ ಹೇರ್ ಸ್ಟೈಲ್ ಕೂಡ ಮಾಡಿ ಕೊಡ್ತಾ ಇದ್ದಾರೆ. ಒಂದು ಮೇಯ್ನ್ ಇವೆಂಟ್ ಏನಿದೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ನಾನು ಜಸ್ಟ್ ಸ್ಯಾರಿ ಮಾತ್ರನೇ ಚೇಂಜ್ ಮಾಡೋಣ ಅಂತ ಸ್ಯಾರಿ ಪ್ಲೀಟ್ಸ್ ಎಲ್ಲ ಬಂದುಬಿಟ್ಟು Aruna ಅವರು ಮಾಡಿ ಇಟ್ಬಿಟ್ಟಿದ್ದಾರೆ ರೆಡಿ ಮಾಡಿ. ಸೊ ನಾನು ಜಸ್ಟ್ ಅದನ್ನು ವೇರ್ ಮಾಡಬೇಕು ಅಷ್ಟೇನೆ. ಸ್ಯಾರಿ ಎಲ್ಲ ವೇರ್ ಮಾಡೋದು ಯೂಶ್ವಲಾಗಿ ಎಲ್ರಿಗೂ ಗೊತ್ತಿರುತ್ತೆ, ನನಗೆ ಅದರದ್ದೇನು ಪ್ರಾಬ್ಲಮ್ ಇರಲಿಲ್ಲ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಏನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ. ಜಸ್ಟ್ ಮೇಕಪ್ ಮಾತ್ರ ನಂಗೆ ತುಂಬ ಚೆನ್ನಾಗಿ ಬರಬೇಕಾಗಿದ್ದಿತ್ತು. ಸೊ ಅದ್ರ ಪ್ರಕಾರ ಮೇಕಪ್ ಅಂತೂ ಒಂದು ಮಾತು ಹೇಳೋ ಹಂಗಿಲ್ಲ ಅವ್ರದ್ದು. ನೋಡ್ಬೋದು ನೀವೇ, ತುಂಬಾ ಚೆನ್ನಾಗಿ I makeup ಮಾಡಿಕೊಟ್ಟಿದ್ದಾರೆ. ಇನ್ನು ಫೇಸ್ ಮೇಕಪ್ ಮಾಡಬೇಕು, ಸೊ ಅದು ಪೆಂಡಿಂಗ್ ಇದೆ. ಹೇರ್ ಸ್ಟೈಲ್ ಮಾಡಿದ ನಂತರ ಅವರು ನನಗೆ ಫೇಸ್ ಮೇಕಪ್ನ ಮಾಡಿ ಕೊಡ್ತಾರೆ. Aruna ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಗೆಯೇ ಇನ್ಸ್ಟಾಗ್ರಾಮ್ I D ಎಲ್ಲ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಇವೆಂಟಿಗೆ ನೀವು Aruna ಅವ್ರ ಹತ್ರ ಮೇಕಪ್ ಮಾಡಿಸ್ಕೊಳ್ಬೇಕು ಅಂತ ಅಂದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ಪ್ಯಾಕೇಜಸ್ ಬಗ್ಗೆ ಎಲ್ಲ ನೀವು ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಬೋದು. ಜೀವನಂತೂ ಪಾಪ ನೈಟೆಲ್ಲ ನಿದ್ದೆನೇ ಮಾಡಿಲ್ಲ. ಅವರಂತೂ ಮೂರು ದಿನ ಆಗಿತ್ತು ನಿದ್ದೆ ಮಾಡಿಬಿಟ್ಟು, ಅಷ್ಟು ಕೆಲಸ ಬಿಲ್ಡಿಂಗ್ ಹತ್ರನೂ ಕೂಡ. ಸೊ ಹಾಗಾಗಿ ಈ ರೀತಿ ನಿದ್ದೆಗೆಟ್ಟು ಪಾಪ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾಯಿದ್ರು. ಹಾಗೆಯೇ ನನ್ನ ತಮ್ಮ ಶಿಶಿರ್, ಮಂಜು ಎಲ್ಲರೂ ಕೂಡ ಎದ್ದಿದ್ರು ನೈಟೆಲ್ಲ. ಅವ್ರ ಪಾಪ ಅದು ಏನು ಕೆಲಸ ಮಾಡ್ತಾಯಿದ್ರು ಅಂತ ಗೊತ್ತಿಲ್ಲ, ನಾನಂತೂ ಹೋಗಿ ನೋಡೋದಕ್ಕಾಗಲಿಲ್ಲ. ಬಟ್ ಅವ್ರು ಯಾರು ಕೂಡ ನಿದ್ದೆನೂ ಮಾಡಿಲ್ಲ ಪಾಪ, ಅಷ್ಟು ಕೆಲಸಗಳನ್ನ ಮಾಡ್ಕೊಳ್ತಾಯಿದ್ರು. ಮತ್ತು ನೈಟ್ ಇಲ್ಲಿ ಭಟ್ರು ಎಲ್ಲರೂ ಕೂಡ ಎದ್ದಿರ್ತಾರೆ ಅಲ್ವಾ, ಸ್ವೀಟ್ಸ್ ಎಲ್ಲ ಮಾಡ್ಕೋಬೇಕು ಬೆಳಗ್ಗೆ, ನಮಗೆ ಅಡುಗೆಗೆಲ್ಲ ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಬೇಕು ಅದನ್ನೆಲ್ಲ ಅವರು ಮಾಡ್ಕೊಳ್ತಾಯಿದ್ರು. ಸೊ ಅದನ್ನೆಲ್ಲ ನೋಡ್ಕೊಳ್ತಾ ಇರ್ತಾರೆ ಅಂತ ಅಂದ್ಕೊಳ್ತೀನಿ ಮೋಸ್ಟ್ಲಿ. ನಾನಂತೂ ನಿನ್ನೆ ಪೂಜೆ ಎಲ್ಲ ಆದಮೇಲೆ ಒಂದು ಪರ್ಕೆ ಎಲ್ಲ ಯೂಸ್ ಮಾಡಿ ಮನೆಯೆಲ್ಲ ಕಸ ಗುಡಿಸೋ ಹಾಗಿಲ್ಲ ಅಂತ ಹೇಳಿದ್ರು. ಸೊ ಬಟ್ಟೆನಲ್ಲೇ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಬಂದ್ವಿ. ಸೊ ಸಾಧ್ಯವಾದಷ್ಟು ನಾವು ಎಲ್ಲ ಏನೇನು ಕ್ಲೀನ್ ಮಾಡಿ ಮನೆ ಬೆಳಗ್ಗೆ ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು ಅದನ್ನೆಲ್ಲ ನಾವು ನೈಟೇ ಮಾಡಿ ಮಲ್ಕೊಂಡ್ಬಿಟ್ವಿ. ಮತ್ತು ನಾವು ಬೆಳಗ್ಗೆ ಎದ್ದು ನಾನು ಎಲ್ಲ ಮಾಡ್ಕೊಳ್ಬೇಕು, ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಾನು ಸ್ನಾನ ಮಾಡಬೇಕು, ಆಮೇಲೆ ಮೇಕಪ್ ಮಾಡಿಸ್ಕೊಳ್ಬೇಕು ಅಂತ ಅಂದರೆ ಆಗಲ್ಲ ಅಲ್ವಾ. ಸೊ ಹಾಗಾಗಿ ಎಲ್ಲನೂ ಕೂಡ ನಾನು ಮಧ್ಯರಾತ್ರಿನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಮಲ್ಕೊಂಡ್ಬಿಟ್ಟೆ. ನಾನು ಏನು ಜಾಸ್ತಿ ನಿದ್ದೆ ಮಾಡೋದಕ್ಕಾಗಲಿಲ್ಲ. ಮೊದಲೇ ಹೇಳ್ದಾಗೆ ನಾನು ಮ್ಯಾಕ್ಸಿಮಮ್ ಅಂದರೆ ಒನ್ ಅವರ್ ಮಲ್ಕೊಂಡಿರಬೇಕು ಅಷ್ಟೇ.
ಅದು ಬಿಟ್ಟರೆ ಆಮೇಲೆ ನನ್ಗೆ ಪ್ರಾಪರಾಗಿ ನಿದ್ದೆ ಕೂಡ ಆಗಿಲ್ಲ ಆಲ್ಮೋಸ್ಟ್ ಎರಡು ಮೂರು ದಿನದಿಂದ. ನನ್ನ ಜೊತೆ ಅಂತೂ ಹೆಲ್ಪ್ ಮಾಡೋದಕ್ಕೆ ನಮ್ಮ ಚಿಕ್ಕಪ್ಪ ಇದ್ದರು. ನಮ್ಮ ಚಿಕ್ಕಪ್ಪ ನಾನು ಇಬ್ಬರು ಸೇರಿಕೊಂಡು ಎಷ್ಟು ಕೆಲಸ ಆಗುತ್ತೋ ಅಷ್ಟು ಕೆಲಸನ ಮಾಡಿ ಮುಗಿಸ್ಕೊಂಡ್ವಿ. ಸೊ ಒಂದು ಸ್ವಲ್ಪ ನೆಮ್ಮದಿ ಅಂತ ಹೇಳ್ಬೋದು. ಬೆಳಗ್ಗೆ ಎದ್ದು ಆರಾಮಾಗಿ ನಾವು ಪೂಜೆ ಕೂಡ ಮಾಡೋದಕ್ಕೆ ಈಸಿ ಆಯಿತು. ಆಮೇಲೆ ಜೀವನ್ ಕೂಡ ಅಷ್ಟೇ, ಇನ್ನೇನು ಪುರೋಹಿತರು ಬರೋ ಟೈಮ್ ಕೂಡ ಆಗೋಗ್ಬಿಟ್ಟಿತ್ತು. ಅವರು ಒಂದು ನಾಲ್ಕೂವರೆ ಐದು ಗಂಟೆ ಹಾಗೆ ನಾವು ಬರ್ತೀವಿ, ಬೇಗ ರೆಡಿ ಆಗಿಬಿಡಿ ಅಂತ ಹೇಳಿದ್ರು. ಏಕೆಂದರೆ ಇನ್ನೂ ನಮ್ಮದು ಗಣೇಶ ಹೋಮ ಪೂಜೆ ಇತ್ತು. ಸೊ ಹಾಗಾಗಿ ಅದನ್ನು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಣ ಅಂತ ಹೇಳಿದ್ರಲ್ವ ಅಂತ ಅಂದ್ಬಿಟ್ಟು ನಾವು ಸ್ವಲ್ಪ ಬೇಗನೆ ರೆಡಿ ಆಗ್ತಾ ಇದ್ದೀವಿ. ನಂದೆಲ್ಲ ರೆಡಿ ಆಯಿತು, ಇನ್ನೇನು ಜಸ್ಟು ಸ್ಯಾರಿ ಡ್ರಾಪಿಂಗ್ ಆಗಬೇಕು ಅಷ್ಟೇನೆ. ನಾನು ಆನ್ ಟೈಮ್ ಕ ಪಕ್ಕಾ ರೆಡಿ ಆಗ್ತೀನಿ ಅಂತ ನನಗೆ ಗೊತ್ತು. ಯಾಕಂದರೆ Aruna ಅವರಂತೂ ಒಂಚೂರು ಆಚೆ ಈಚೆ ಮಾಡಿಲ್ಲ ಟೈಮಿಂಗ್ಸು. ಹಿಂದಿನ ದಿನವೂ ಕೂಡ ತುಂಬಾ ಚೆನ್ನಾಗಿ ಆನ್ ಟೈಮ್ಗೆ ಮೇಕಪ್ ಎಲ್ಲ ಮಾಡಿ ಸ್ಯಾರಿ ಡ್ರೇಪಿಂಗ್ ಎಲ್ಲ ಮಾಡಿ ಆಗಿತ್ತು. ಸೊ ಅದೇ ಪ್ರಕಾರ ನಾನು ಇವತ್ತೂ ಕೂಡ ಅಂತ ಅಂದ್ಕೊಂಡು ಅವ್ರಿಗೆ ಹೇಳಿದ್ದೆ, ಅಂದರೆ ಒಂದು ಐದೂವರೆಗೆಲ್ಲ ನಾವು ಪೂಜೆ ಕೂತ್ಕೊಳ್ಬೇಕು, ಸೊ ಒಂದು ಸ್ವಲ್ಪ ಬೇಗನೆ ನಮಗೆ ರೆಡಿ ಮಾಡಿ ಕೊಟ್ಬಿಡಿ ಅಂತ. ಸೊ ಅವರು ಮೂರುವರೆಗೆ ಬಂದು ಸ್ಯಾರಿ ಪ್ಲೀಟ್ಸ್ ಎಲ್ಲ ಮಾಡಿ ರೆಡಿ ಮಾಡಿಟ್ಟು, ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದಿದ್ದ ತಕ್ಷಣ ನನಗೆಲ್ಲ ಮೇಕಪ್ ಮಾಡಿ ನಂದು ಎಲ್ಲ ಏನಿದೆ ಹೇರ್ ಸ್ಟೈಲ್ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಸ್ಯಾರಿ ಡ್ರಾಪಿಂಗ್ ಎಲ್ಲ ಮಾಡಿಸಿದ್ರು. ಆ್ಯಂಡ್ ಇನ್ನೂ ಒಂದು ಏನು ಹೇಳಿದೆ ನಾನು, ಮೇಯ್ನ್ ಇವೆಂಟಿಗೆ ನಂದು ಸ್ಯಾರಿ ಪ್ಲೀಟ್ಸ್ ಎಲ್ಲ ಮಾಡಿಡಬೇಕು ಅಂತ, ಇವನ್ ಅದನ್ನು ಕೂಡ ರೆಡಿ ಮಾಡಿ ಇಟ್ಬಿಟ್ಟಿದ್ರು. ಸೊ ನನಗೊಂಥರ ಈಸಿ ಅಂತ ಅನ್ನಿಸ್ಬಿಡ್ತು, ಏನೂ ಡಿಫಿಕಲ್ಟ್ ಅಂತ ಏನೂ ಅನ್ನಿಸ್ಲಿಲ್ಲ. ಸೊ ತುಂಬ ಬೇಗ ಬೇಗನೆ ನಾನು ಕೂಡ ರೆಡಿ ಆದೆ ಅಂತ ಅನ್ನಿಸ್ತು. ಮತ್ತು ನನಗೇನೆ ನನ್ನ ಕಣ್ಣು ತುಂಬ ಇಷ್ಟ ಆಗ್ತಾಯಿತ್ತು. ನಾನು ಲೆನ್ಸ್ ಕೂಡ ಯೂಸ್ ಮಾಡಿದ್ದೆ, ಐಲ್ಯಾಶಸ್ ಕೂಡ ಹಾಕಿದ್ರು. ಅದಕ್ಕೆ ಒಂದು ಸ್ವಲ್ಪ ಇನ್ನೂ ಎನ್ಹ್ಯಾನ್ಸ್ ಆಗಿ ಕಾಣಿಸ್ತಾ ಇತ್ತು ನನ್ನ ಕಣ್ಣು, ತುಂಬ ಇಷ್ಟ ಆಗ್ತಾಯಿತ್ತು ನನಗೇನೆ. ನಾನು ಅದೇ ಹೇಳ್ತಾ ಇದ್ದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದೆ ನನ್ನ ಕಣ್ಣಂತೂ ಅಂತ. ಹಾಗೆಯೇ Aruna ಅವರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾತಾಡಿಕೊಂಡು ನನಗೆ ಮೇಕಪ್ನ ಮಾಡ್ತಾಯಿದ್ದಾರೆ. ಆಮೇಲೆ ನಮ್ಮ ಅಜ್ಜಿ ಕೂಡ ಹೇಳ್ತಾಯಿದ್ರು, ಇವಾಗ ಒಂದ್ಸಲಿ ಮೇಕಪ್ ಮಾಡಿ ಮತ್ತೆ ಇನ್ನೊಂದ್ಸಲಿ ಮೇಕಪ್ ಮಾಡಿಸ್ಕೋತೀಯಮ್ಮ ಅಂತ ಅಂದ್ಬಿಟ್ಟು. ನಾನು ಇಲ್ಲ ಅಮ್ಮ, ಈಗ ಒಂದೇ ಸಲ ಮಾಡಿಸ್ಕೊಳ್ಳೋದು ಮೇಕಪ್, ಸೊ ಮತ್ತೆ ಮತ್ತೆ ಮಾಡಿಸೋ ಥರ ಎಲ್ಲ ಏನೂ ಇಲ್ಲ ಅಂತ ಅವ್ರ ಹತ್ರ ಮಾತಾಡ್ಕೊಂಡು ಹೀಗೆ ತಮಾಷೆ ಮಾಡ್ಕೊಂಡಿದ್ವಿ. ಸೊ ಈ ರೀತಿಯಾಗಿತ್ತು. ಇನ್ನು ನಮ್ಮ ಮನೆಯಲ್ಲಿ ಎಲ್ಲ ಗೆಸ್ಟ್ಗಳು ಇಲ್ಲೇ ಇದೇ ಮನೆಯಲ್ಲೇ ಮಲ್ಕೊಂಡಿದ್ದಿದ್ರಿಂದ ಎಲ್ಲರೂ ಕೂಡ ಆನ್ ಟೈಮ್ಗೆ ರೆಡಿ ಆಗಬೇಕು. ಸೊ ಅವ್ರಿಗೆಲ್ಲರಿಗೂ ಕೂಡ ಹೇಳ್ತಾ ಇದ್ವಿ, ಸ್ವಲ್ಪ ಬೇಗ ಎದ್ದು ರೆಡಿ ಆಗಿ ಅಂತೆಲ್ಲ ಅಂದ್ಬಿಟ್ಟು. ಆಮೇಲೆ ನನ್ನ ತಂಗಿ ಬಂದು ಅವಳು ಕೂಡ ಹೇರ್ ಸ್ಟೈಲ್ ಹೇಳಿದರು Aruna ಅವ್ರ ಹತ್ರನೇ. ಸೊ ಹೇರ್ ಸ್ಟೈಲ್ Aruna ಅವರನ್ನೇ ಮಾಡಿ ಕೊಡ್ತಾರೆ ಇವಾಗ. ಅಂದರೆ ಅವಳು ಕಂಪ್ಲೀಟಾಗಿ ಎಲ್ಲ ರೆಡಿ, ಸ್ಯಾರಿ ಡ್ರ್ಯಾಪಿಂಗ್ ಎಲ್ಲ ಮೇಕಪ್ ಎಲ್ಲ ಅವಳೇ ಮಾಡ್ಕೊಳ್ತೀನಿ ಅಂತ ಹೇಳಿದ್ರಿಂದ Aruna ಅವ್ರ ಹತ್ರ ಬರೀ ಹೇರ್ ಸ್ಟೈಲ್ನ ಮಾತ್ರ ಮಾಡಿಸ್ಕೊಂಡ್ಲು. ಸೊ ನಂದೆಲ್ಲ ಕಂಪ್ಲೀಟ್ ಆದಮೇಲೆ Aruna ಅವರು ನಮ್ಮ ರಾಣಿಗೆ ಕೂಡ ಹೇರ್ ಸ್ಟೈಲ್ನ ಮಾಡಿಕೊಟ್ರು. ನಾನು ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ, Gruhapravesha ದ ವ್ಲಾಗಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ನನ್ನ ತಂಗಿ ಯಾವ ರೀತಿ ರೆಡಿ ಆಗಿದ್ದಾಳೆ ಅಂತ ಎಲ್ಲನೂ. ನನಗೆ ಆವತ್ತಿನ ದಿನ ಜಸ್ಟು ನನ್ನ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಮಾತ್ರನೇ ತೊಗೊಳ್ಳೋದಕ್ಕಾಗಿದ್ದು, ಜಾಸ್ತಿ ಏನು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳೋದಕ್ಕಾಗಲಿಲ್ಲ. Gruhapravesha ದೆಲ್ಲ ಫೋಟೋಗ್ರಾಫರನ್ನೇ ವಿಡಿಯೋ ಮಾಡಿಕೊಂಡ್ರು ಅಲ್ವಾ, ಹಾಗಾಗಿ ನಾನು ಇಲ್ಲಿ ಇನ್ನೇನು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತಲೇ ಹೇಳ್ಬೋದು. ಮತ್ತು ನನ್ನ ತಮ್ಮ ಎಲ್ಲ ಕೆಲಸಗಳನ್ನು ಮಾಡಿ ಬಂದ್ಬಿಟ್ಟು ಅಲ್ಲಿ ಮಲ್ಕೊಂಡ್ಬಿಟ್ಟಿದ್ದ. ಅವನ ಸಲುವಾಗಿ ಒಂದು ಸ್ವಲ್ಪ ಇಲ್ಲಿ ಮಾತುಕತೆ ಎಲ್ಲ ನಡೀತಾ ಇತ್ತು. ನಾವು ಅವನ್ನ ಎಷ್ಟು ಎಬ್ಬರಿಸಿದ್ರು ಕೂಡ ಅವ್ನು ಎದ್ದೇಳ್ತಾನೆ ಇರಲಿಲ್ಲ. ಮೇಯ್ನಾಗಿ ಏನು ಅಂದರೆ ಅವನು ಅಲಾರಾಮ್ ಇಟ್ಬಿಟ್ಟು ಮಲ್ಕೊಂಡಿದ್ದಾನೆ. ಆ ಅಲಾರಾಮ್ ಸೌಂಡಿಗೆ ಎಲ್ಲರೂ ಎದ್ದುಬಿಟ್ರು ಮನೆಯಲ್ಲಿರೋರು, ಬಟ್ ಅವ್ನು ಮಾತ್ರ ಎದ್ದೇಳ್ತಾ ಇರಲಿಲ್ಲ. ನಾವು ಅದನ್ನೇ ಮಾತಾಡಿಕೊಂಡು ಇಲ್ಲಿ ನಗ್ತಾ ಇದ್ದೀವಿ. ಸೊ ಈ ಥರ ಅಂತೂ ಮಧ್ಯದಲ್ಲಿ ಒಂದು ಸ್ವಲ್ಪ ಕಾನ್ವರ್ಸೇಷನ್ಸ್ ಎಲ್ಲ ಇರುತ್ತೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಸೇರಿದಾಗಂತೂ ಏನಾದರೂ ಒಂದೊಂದು ವಿಷಯ ಅಂತೂ ಇರುತ್ತೆ ಮಾತಾಡೋದಕ್ಕೆ.
ಸ್ವಲ್ಪ ಜನ ಇಲ್ಲಿ ಮಲ್ಕೊಂಡಿದ್ರೆ, ಇನ್ನು ಸ್ವಲ್ಪ ಜನ ಎಲ್ಲ ನಾವು ಫಸ್ಟ್ ಇದ್ವಲ್ಲ ಮನೆ ಅಲ್ಲಿ ಮಲ್ಕೊಂಡಿದ್ರು. ಸೊ ಅದಕ್ಕೋಸ್ಕರ ನಾನು ಫೋನ್ ಮಾಡಿಬಿಟ್ಟು ಎಲ್ರಿಗೂ ಹೇಳ್ತಾ ಇದ್ದೆ, ಒಂದು ಸ್ವಲ್ಪ ಬೇಗ ಬರಬೇಕಂತೆ, ಟೈಮ್ ಆಗಿಬಿಟ್ರೆ ಆಮೇಲೆ ನಮಗೆ ಬೇರೆ ಪೂಜೆಗಳೆಲ್ಲ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ, ಸ್ವಲ್ಪ ಬೇಗ ಬನ್ನಿ ಅಂತ. ನಮ್ಮ ಚಿಕ್ಕಮ್ಮ ಆಲ್ರೆಡಿ ಎದ್ದು ಅವರು ರೆಡಿ ಕೂಡ ಆಗ್ತಾಯಿದ್ರು, ಇನ್ನು ಬೇರೆಯವರೆಲ್ಲ ರೆಡಿ ಆಗ್ತಾಯಿದ್ದಾರೆ ಅಂತೆಲ್ಲ ಹೇಳಿದ್ರು. ಸರಿ, ನಮಗೇನಂದರೆ ನಮ್ಮ ಪುರೋಹಿತರು ಸ್ವಲ್ಪ ಸ್ಟ್ರಿಕ್ಟ್ ಅಂತ ಹೇಳ್ಬೋದು. ಅವ್ರಿಗೆ ಆನ್ ಟೈಮ್ ರೆಡಿ ಇರಬೇಕು. ರೆಡಿ ಇದ್ವಿ ಅಂತಂದರೆ ಅವ್ರು ಏನೂ ಮಾತಾಡಲ್ಲ, ಇಲ್ಲ ಅಂತ ಅಂದರೆ ಅಂತೂ ಫುಲ್ಲು ಬೈತಾ ಇರ್ತಾರೆ. ಹಾಗಾಗಿ ನಾವು ಫಸ್ಟೇ ಅವ್ರ ಹತ್ರ ಅನ್ನಿಸ್ಕೊಳ್ಳೋದೇ ಬೇಡ, ಬೈಸ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಫಸ್ಟೇ ರೆಡಿಯಾಗಿ ನಿಂತ್ಕೊಂಬಿಟ್ರೆ ಅವ್ರ ಹತ್ರ ಏನೂ ಮಾತು ಕೇಳೋಂಗಿರಲ್ಲ. ಅವ್ರು ಏನಂದರೆ ಎಲ್ಲ ಟೈಮಿಂಗ್ಸ್ ಪ್ರಾಪರಾಗಿ ನೋಡ್ತಾರೆ ಅಲ್ವಾ, ಸೊ ಕರೆಕ್ಟ್ ಟೈಮ್ಗೆ ಪೂಜೆ ಮಾಡಿದ್ರೆ ನಮಗೂ ಒಳ್ಳೆಯದು ಅಂತ ಅವ್ರು ಯೋಚನೆ ಮಾಡ್ತಾರೆ. ಸೊ ನಾನು ಅದ್ರ ಬಗ್ಗೆ ಎಲ್ಲ ಏನೂ ಮಾತಾಡೋದಿಲ್ಲ. ಸೊ ನನಗೇನಂದರೆ ಮೇಯ್ನಾಗಿ ನಾವು ರೆಡಿಯಾಗಿ ನಿಂತ್ಬಿಟ್ರೆ ನಮ್ಗೆ ಪೂಜೆ ಗೀಜೆ ಎಲ್ಲ ಆರಾಮಾಗಿ ಸಲೀಸಾಗಿ ನಡ್ಕೊಂಡು ಹೋಗುತ್ತೆ. ಇನ್ನು ಸ್ವಲ್ಪ ಗಂಗೆ ಪೂಜೆ ಮಾಡೋದ್ರಿಂದ ಒಂದು ಐದು ಜನ ಮುತ್ತೈದೆಯರು ಬೇಕಲ್ವ, ಹಾಗಾಗಿ ಅವ್ರಿಗೆಲ್ಲ ರೆಡಿ ಆಗಿಬಿಟ್ಟು ಬೇಗ ಬನ್ನಿ ಅಂತ ಹೇಳ್ದೆ. ಸೊ ಅವ್ರು ಇನ್ನೇನು ರೆಡಿಯಾಗಿ ಬಂದುಬಿಡ್ತೀವಿ ಅಂತೆಲ್ಲ ಹೇಳ್ತಾಯಿದ್ರು. ಇನ್ನು ನಮ್ಮ ಮನೆಯಲ್ಲೆಲ್ಲ ಯಾರ್ಯಾರು ಮಲ್ಕೊಂಡಿದ್ದಾರೆ ಎಲ್ರಿಗೂ ಕೂಡ ಸ್ವಲ್ಪ ಬೇಗ ಎದ್ದೇಳಿ ರೆಡಿಯಾಗಿ ಅಂತೆಲ್ಲ ಹೇಳ್ತಾ ಇದ್ದೆ. ಏನಕ್ಕೆ ಗೊತ್ತಾ, ಈಗ ಪೂಜೆ ಮಾಡೋ ಟೈಮಲ್ಲಿ ಮನೆಯಲ್ಲಿ ಮಲ್ಕೊಂಡಿದ್ರು ಕೂಡ ಅಷ್ಟು ಸರಿ ಹೊಂದಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಎದ್ಬಿಟ್ಟು ಬೇಗ ರೆಡಿಯಾಗಿ ಅಂತೆಲ್ಲ ಎಲ್ರಿಗೂ ಹೇಳಿ ಎಬ್ಬರಿಸ್ತಾ ಇದ್ವಿ. ನಾನಂತೂ ಅದೇ ಜಾಗದಲ್ಲಿ ಕುತ್ಕೊಂಡು ಅದು ಎಷ್ಟು ಮಾತಾಡ್ತಾ ಇದ್ನೋ ಗೊತ್ತಿಲ್ಲ, ಅಷ್ಟು ಮಾತಾಡ್ತಾ ಇದ್ದೆ. ಪಾಪ ಅರುಣ್ ಅವರಂತೂ ನಾನು ಏನು ಮಾತಾಡಿದ್ರು ಅವ್ರ ಪಾಡಿಗೆ ಅವ್ರು ಮೇಕಪ್ ಮಾಡಿ ಕಂಪ್ಲೀಟ್ ಮಾಡಿಕೊಡ್ತಾಯಿದ್ರು. ನನಗೆ ಮಾತಾಡಬೇಕು ಮಾತಾಡ್ಬಾರ್ದು ಅದೆಲ್ಲ ಏನೂ ಗೊತ್ತಿಲ್ಲ. ನಾನು ಮಾಮೂಲಿ ನಂದು ಏನಿದೆ ನಾನು ಮಾತಾಡಿಕೊಂಡು ಅಂದರೆ ಟೈಮ್ ಆಗೋಗ್ಬಿಡುತ್ತೆ ಟೈಮ್ ಆಗೋಗ್ಬಿಡುತ್ತೆ ಅನ್ನೋದು ಒಂದು ಟೆನ್ಷನು, ಜೊತೆಗೆ ಮೇಕಪ್ ಕೂಡ ಚೆನ್ನಾಗಿ ಬರಬೇಕು ಅನ್ನೋ ಒಂದು ಯೋಚನೆ. ನನ್ನ ಪಾಡಿಗೆ ನಾನು ಮಾತಾಡ್ತಾಯಿದ್ರು ನಾನು ಹಂಗೂ ಕೇಳಿದೆ ಮಧ್ಯದಲ್ಲಿ, ನಾನು ಈ ಥರ ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದೀನಲ್ಲ, ಏನು ಪ್ರಾಬ್ಲಮ್ ಇಲ್ಲ ತಾನೇ, ಏನಾದರೂ ಪ್ಯಾಚಿ ಪ್ಯಾಚಿ ಥರ ಎಲ್ಲ ಬಂದ್ಬಿಡಲ್ಲ ಅಲ್ವಾ ಅಂತ ಅಂದ್ಬಿಟ್ಟು ಅವ್ರು ಏನೂ ಆಗಲ್ಲ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಮೇಕಪ್ ಮಾಡ್ತಾಯಿದ್ರು. ಹಾಗೆಯೇ ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ನಾನು ನಿಜ ಹೇಳ್ತಾ ಇದ್ದೀನಿ. ನನ್ನ ಮೇಕಪ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂತು. ಆಫ್ಟರ್ ಮೇಕಪ್ ಕೂಡ ಅಷ್ಟೇ ನನಗೆ ಸ್ಕಿನ್ ಇರಿಟೇಷನ್ ಆಗಿರ್ಬೋದು ಅಥವಾ ಏನೋ ಅಲರ್ಜಿ ಥರ ಆಗೋದು ಯಾವುದೂ ಏನೂ ಆಗಲಿಲ್ಲ. ತುಂಬಾ ಚೆನ್ನಾಗಿ ನಾನು ನನ್ನ ಮೇಕಪ್ನ ಈವ್ನಿಂಗ್ ತನಕನೂ ಕೂಡ ಇಟ್ಕೊಂಡಿದ್ದೀನಿ. ಅದನ್ನು ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ, ನೋಡ್ಬೋದು. ಅಂದರೆ ನಾನು ನೆಕ್ಸ್ಟ್ ಬ್ಲಾಗ್ ನಿಮ್ಗೆ ಏನು ಅಪ್ಲೋಡ್ ಮಾಡ್ತೀನಿ, ನಾನು ಈವ್ನಿಂಗ್ ತನಕನೂ ಕೂಡ ಆದಷ್ಟು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯೂಶ್ವಲಾಗಿ ಏನು ಅಂತಂದರೆ ನಮ್ಮದೊಂದು ಸ್ವಲ್ಪ ಆಯಿಲಿ ಸ್ಕಿನ್ ಇರೋದ್ರಿಂದ ಬೇಗನೆ ಮೇಕಪ್ ಎಲ್ಲ ಮೆಲ್ಟ್ ಆಗಿಬಿಡುತ್ತೆ. ಬಟ್ ಇದರಲ್ಲಿ ಆ ಥರ ಏನೂ ಇರಲಿಲ್ಲ, ಒಂದು ಸ್ವಲ್ಪ ಕಡಿಮೆ ಆಗೋ ಥರ, ಆಮೇಲೆ ಏನೋ ಮೇಕಪ್ ಹೋಗೋ ಥರ, ಅಲ್ಲಿ ಅಲ್ಲಿ ಪ್ಯಾಚ್ ಆಗೋ ಥರ ಆ ಥರ ಎಲ್ಲ ಏನೂ ಇರಲಿಲ್ಲ. ತುಂಬ ಚೆನ್ನಾಗಿ ನೀಟ್ ಫಿನಿಶಿಂಗ್ ಬಂದಿತ್ತು ಮೇಕಪ್ ಕೂಡ. ಫಸ್ಟ್ ನಾನು ಬೆಳಗ್ಗೆ ಹೆಂಗೆ ಫ್ರೆಶ್ ಲುಕ್ ಕಾಣಿಸ್ತಾ ಇತ್ತು, ಈವ್ನಿಂಗ್ ತನಕನೂ ನನ್ನ ಮೇಕಪ್ ಅದೇ ರೀತಿಯಾಗೇ ಇತ್ತು, ಏನೂ ಕೂಡ ಒಂಚೂರು ಆಚೆ ಈಚೆ ಆಗಿರಲಿಲ್ಲ. ಇನ್ನೇನು ನನ್ನ ಮೇಕಪ್ ಕೂಡ ಆಗ್ತಾ ಬಂತು. ಆಮೇಲೆ ಸ್ಯಾರಿ ಡ್ರೇಪಿಂಗ್ ಆಗಿರ್ಬೋದು, ಆಮೇಲೆ ನನ್ನ ಹೇರ್ ಸ್ಟೈಲ್ ಕೂಡ ಕಂಪ್ಲೀಟ್ ಆಯಿತು. ಇನ್ನೇನು ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಟಚಪ್ ಇದೆ, ಸೊ ಅದೆಲ್ಲ ಆದಮೇಲೆ ಕಂಪ್ಲೀಟ್ ಲುಕ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
So friends, ನೋಡ್ಬೋದು ನಾನು ಯಾವ ರೀತಿ ಕಾಣಿಸ್ತಾ ಇದ್ದೀನಿ ಅಂತ. ಸೊ ಬೆಳಗ್ಗೆ ನಾನು ಗಂಗೆ ಪೂಜೆಗೆ, ಆಮೇಲೆ Gruhapravesha ಪೂಜೆಗೆ ನಾನು ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನನಗಂತೂ ನನ್ನ ಮೇಕಪ್ ಲುಕ್ ತುಂಬಾ ಇಷ್ಟ ಆಯಿತು. ಸೊ ಕಮೆಂಟ್ ಮಾಡಿ ತಿಳಿಸಿ ನಾನು ಯಾವ ರೀತಿ ಕಾಣಿಸ್ತಾ ಇದ್ದೀನಿ ಅಂತ. ಹಾಗೆಯೇ ನೆಕ್ಸ್ಟ್ ವ್ಲಾಗ್ನಲ್ಲಿ ನಾನು ನಮ್ಮ ಮನೆ Gruhapravesha ದ ಪೂಜೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಮೇಕಪ್ ಲುಕ್ ನಿಮಗೂ ಕೂಡ ಇಷ್ಟ ಆಗಿ ನೀವು ಕೂಡ Aruna ಅವ್ರ ಹತ್ರ ಮೇಕಪ್ ಮಾಡಿಸ್ಕೊಳ್ಬೇಕು ನಿಮ್ಮ ಮನೆಯ ಒಂದು ಇವೆಂಟಿಗೆ ಅಂತ ಅಂದರೆ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಗೆಯೇ ಇನ್ಸ್ಟಾಗ್ರಾಮ್ I D ಎಲ್ಲನೂ ಕೂಡ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಫಾರ್ ಮೋರ್ ಡೀಟೇಲ್ಸ್ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಒಳ್ಳೆಯದು. ಪ್ಯಾಕೇಜಸ್ ಬಗ್ಗೆ ಎಲ್ಲ ಅವರೇ ನಿಮಗೆ ತಿಳಿಸ್ಕೊಂಡು ಕೊಡ್ತಾರೆ. ಸೊ ಈ ಒಂದು ವಿಡಿಯೋ ನಾನು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.